ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಾಹ್ಯಾಕಾಶದಿಂದ ಭೂಮಿಯತ್ತ shubhanshu shukla ಆ್ಯಂಡ್ ಟೀಮ್ ನಾಳೆ ಮಧ್ಯಾಹ್ನ ಮೂರಕ್ಕೆ ಭೂಮಿಗೆ ತಲುಪ್ತಾರೆ ಗಗನಯಾನಿಗಳು. ನೋಡಿ, ಮತ್ತೊಂದು ಐತಿಹಾಸಿಕ ದಿನ ಇದು. ಅವ್ರು ಹೋಗುವಾಗೂ ಕೂಡ ಒಂದು ರೀತಿ ಹಿಸ್ಟಾರಿಕಲ್ ಮೂವ್ಮೆಂಟ್ ಆಗಿತ್ತು. ನಾಳೆ ಬರ್ತಾ ಅಂದರೆ ಈಗಾಗಲೇ ಹೊರಟಿದ್ದಾರೆ, ನಾಲ್ಕು ಐವತ್ತಕ್ಕೆ ಹೊರಟಿದ್ದಾರೆ. ಅಂದರೆ ಅಲ್ಲಿ ನಾವು ನೋಡಿದ್ವಿ ಯಾವ ರೀತಿ ಪ್ರಕ್ರಿಯೆಗಳು ಶುರುವಾಯಿತು, ಡಿಕೋಡ್ ಪ್ರಕ್ರಿಯೆ ನಡೀತು ಅಂಥೇಳಿ. ಈಗ ಇಪ್ಪತ್ತ್ಮೂರು ಗಂಟೆಯ ಒಂದು ಪ್ರಯಾಣ ಇರುತ್ತೆ. ನಾಲ್ಕು ಗಗನಯಾನಿಗಳು ಹೊರಟಿದ್ದಾರೆ. ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ ನೌಕೆ ಇಳಿಯುತ್ತೆ. ಈಗ ನಾವು ಈ ಹಿಂದೆ ಸುನಿತಾ ವಿಲಿಯಮ್ಸ್ ನೋಡಿದ್ವಲ್ಲ, ಹೆಂಗೆ ಅವರು ಬಂದು ಸಮುದ್ರಕ್ಕೆ, ಅಲ್ಲಿ ಸಮುದ್ರದಲ್ಲಿ ಹೆಂಗೆ ಲ್ಯಾಂಡ್ ಆದರು ಅಂಥೇಳಿ, ಅದೇ ಪ್ರಕಾರ ಇದು ನಡೆಯುತ್ತೆ. ಹದಿನೆಂಟು ದಿನಗಳ ಬಾಹ್ಯಾಕಾಶ ಯಾನನ ಮುಗಿಸಿದ್ದಾರೆ ನಾಲ್ವರು. ಭಾರತೀಯ ಗ್ರೂಪ್ ಕ್ಯಾಪ್ಟನ್ shubhanshu shukla, ಅಮೆರಿಕದ ಪೆಗ್ಗಿ ವಿಟ್ಸನ್, ಪೋಲ್ಯಾಂಡ್ನ ಮಿಷನ್ ಸ್ಪೆಷಲಿಸ್ಟ್ ಉಜ್ನಾನ್ಸಿ, ಹಂಗೇರಿಯ ಗಗನಯಾನಿ ಟಬೋರ್ ಕಾಪು ಭೂಮಿಗೆ ಆಗಮಿಸ್ತಾ ಇದ್ದಾರೆ. ಸಾಕಷ್ಟು ಅಧ್ಯಯನಗಳನ್ನು ನಮ್ಮ shubhanshu shukla ಅವರು ಕೂಡ ಮಾಡಿದ್ದಾರೆ. ಜೊತೆಗೆ ಸಾರೆ ಜಹಾಸೆ ಅಚ್ಚ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ವಿದಾಯ ಅಂದರೆ ಭಾವನಾತ್ಮಕವಾದಂಥ ವಿದಾಯವನ್ನು shubhanshu shukla ಅವರು ಹೇಳಿದರು. ಬಟ್ ಈಗ ನೋಡಿ, ಅವ್ರು ಬಂದ ಮೇಲೆ ಯಾವ ರೀತಿ ಆಗಿರುತ್ತೆ ನೋಡಿ. ಒಂದು ವಾರ ಅವ್ರನ್ನ ಒಂದು ರೀತಿ ಕ್ವಾರಂಟೈನ್ ರೀತಿ ಇಟ್ಟಿರ್ತಾರೆ. ಯಾಕಂದರೆ ಅಲ್ಲಿ ಝೀರೋ ಗುರುತ್ವಾಕ್ಷ ಗುರುತ್ವಾಕರ್ಷಣ ಶಕ್ತಿ ಇರುತ್ತಲ್ವ, ಹಾಗಾಗಿನೇ ಅವರು ಭೂಮಿ ಮೇಲೆ ಹೊಂದ್ಕೊಳ್ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ವಾರಗಳಿಗಿಂತ ಹೆಚ್ಚು ಟೈಮ್ ಟೈಮ್ ಅವ್ರಿಗೆ ಬೇಕಾಗುತ್ತೆ ಅಡ್ಜಸ್ಟ್ ಆಗಲಿಕ್ಕೆ. ಜೊತೆಗೆ ಭಾರತವು ಕೂಡ ಒಂದು ರೀತಿ ಬಾಹ್ಯಾಕಾಶದತ್ತ ದಾಪುಗಾಲಿಟ್ಟಿದೆ ಅನ್ನೋದಕ್ಕೆ shubhanshu shukla ಅವರ ಈ ಒಂದು ಯಾನ ನಮಗೆ ಸಾಕ್ಷ್ಯಕ್ಕೆ ಸಿಗ್ತಾ ಇದೆ. ಹದಿನಾಲ್ಕು ದಿನಗಳ ಹೋಗಿದ್ರು ಅವರು, ಬಟ್ ನಾಲ್ಕು ದಿನ ಎಕ್ಸ್ಟ್ರಾ ಆಯಿತು. ಹದಿನೆಂಟು ದಿನಗಳ ಕಾಲ ಅಲ್ಲೇ ಇದ್ದು ಸಾಕಷ್ಟು ಅಧ್ಯಯನಗಳನ್ನು shubhanshu shukla ಏನಿಲ್ಲ ಅಂತ ಹೇಳಿದ್ರು ಒಂದು ಏಳರಿಂದ ಎಂಟು ಅಧ್ಯಯನಗಳನ್ನು ಮಾಡಿದ್ದಾರಂತೆ. ಓವರಾಲ್ ಅರವತ್ತು ಪ್ರಯೋಗಗಳನ್ನು ನಾಲ್ಕು ಜನ ಸೇರಿಕೊಂಡು ಮಾಡಿದ್ದಾರೆ. ಅದರ ಜೊತೆಗೆ ಮುಂದೆ ಬಾಹ್ಯಾಕಾಶಕ್ಕೆ ಮಾನವ ಹೋಗಬಹುದಾ ಅನ್ನುವಂಥದ್ರ ಬಗ್ಗೆ ಕೂಡ ಅಧ್ಯಯನವನ್ನು ಮಾಡಿದ್ದಾರೆ. ನಾಳೆ ಮಧ್ಯಾಹ್ನ ಭಾರತೀಯ ಕಾಲಮಾನ ಮೂರು ಗಂಟೆಗೆ ಕ್ಯಾಲಿಫೋರ್ನಿಯಾದ ಕರಾವಳಿಗೆ ಬಂದು ಇಳಿಯಲಿದ್ದಾರೆ.